ಇಸ್ಲಾಮಿಕ್ ಕ್ಯಾಲೆಂಡರ್ನ ಪ್ರಥಮ ತಿಂಗಳಾಗಿರುವಂತಹ ಮುಹರ್ರಮ್ ತಿಂಗಳು ಒಂದು ವಿಶೇಷವಾದ ತಿಂಗಳಾಗಿದೆ. ಮುಸ್ಲಿಂ ಜಗತ್ತು ಈ ತಿಂಗಳನ್ನು ಬಹಳ ವಿಶೇಷವಾಗಿ ಪರಿಗಣಿಸುತ್ತದೆ. ವಿಶೇಷವಾಗಿ ಮುಹರ್ರಮ್ ತಿಂಗಳ ಆಶುರಾ ಎಂಬ ಹತ್ತನೇ ದಿನ, ಈ ಹತ್ತನೇ ದಿನಕ್ಕೆ ಬಹಳಷ್ಟು ಮಹತ್ವವಿದೆ. ಹಲವು ಐತಿಹಾಸಿಕ ಘಟನೆಗಳಿಗೆ ಸಾಕ್ಷಿಯಾದಂತಹ ಒಂದು ದಿನವಾಗಿದೆ. ಆದ್ದರಿಂದ ಮುಸ್ಲಿಂ ಜಗತ್ತು ಈ ಆಶುರಾ ದಿನಕ್ಕೆ ಬಹಳಷ್ಟು ಮಹತ್ವವನ್ನು ಕಲ್ಪಿಸುತ್ತದೆ. ಅಷ್ಟೇ ಅಲ್ಲ, ಆ ದಿನದಂದು ನಾವು ನಮ್ಮ ಮನೆ ಮಂದಿಗೆ, ಕುಟುಂಬಸ್ಥರಿಗೆ ವಿಶಾಲತೆಯನ್ನು ತೋರಿದರೆ ಅಲ್ಲಾಹನು ನಮ್ಮ ಜೀವನದಲ್ಲಿ ಆ ವರ್ಷ ಪೂರ್ತಿ ಅಲ್ಲಾಹನು ಸಮೃದ್ಧಿಯನ್ನು ನೀಡುತ್ತಾನೆ ಎಂದು ಗ್ರಂಥದಲ್ಲಿ ಕಾಣಲು ಸಾಧ್ಯವಾಗುತ್ತದೆ. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಮನ್ ವಸ್ಸಅ ಅಲಾ ಇಯಾಲಿಹಿ ಯೌಮ ಆಶುರಾ, ಯಾರಾದರೂ ಆಶುರಾ ದಿನದಂದು ತನ್ನ ಕುಟುಂಬಸ್ಥರಿಗೆ, ತಮ್ಮ ಮನೆ ಮಂದಿಗೆ ವಿಶಾಲತೆಯನ್ನು ತೋರಿದರೆ, ವಸ್ಸಅಲ್ಲಾಹು ಅಲೈಹಿ ಫೀ ಸಾಯಿರಿ ಸನತಿ, ಅಲ್ಲಾಹನು ಅವನ ಮೇಲೆ ವರ್ಷ ಪೂರ್ತಿ ಬರಕತ್ತನ್ನು, ವಿಶಾಲತೆಯನ್ನು ತುಂಬುತ್ತಾನೆ ಎಂದು, ನೀಡುತ್ತಾನೆ ಎಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಕ್ಕೆ ಅವರು ಸಾಧ್ಯವಾಗುತ್ತದೆ. ಈ ಹದೀಸನ್ನು ತಿಳಿದ ಮಹಾತ್ಮರು ಅದನ್ನು ಆ ಪ್ರಾಯೋಗಿಕವಾಗಿ ಮಾಡಿ ನೋಡಿದಾಗ ಅವರಿಗೆ ಅದರಲ್ಲಿ ಬರಕತ್ತು ಸಿಕ್ಕಿತ್ತು, ವಿಶಾಲತೆ ಸಿಕ್ಕಿದೆ ಎಂದು ಅದೆಷ್ಟೋ ಮಹಾತ್ಮರು ಅವರ ಅನುಭವದಿಂದ ಹೇಳಿದಂತ ಘಟನೆಗಳನ್ನು ನಮಗೆ ಗ್ರಂಥದಲ್ಲಿ ಕಾಣಲು ಸಾಧ್ಯವಾಗುತ್ತದೆ. ಆದ್ದರಿಂದ ಮುಹರ್ರಮ್ ಮತ್ತು ಒಂದು ವಿಶೇಷವಾಗಿ ದಿನವಾಗಿ ಪರಿಗಣಿಸುತ್ತಾ, ಆ ದಿನದಂದು ಉಪವಾಸ ಆಚರಿಸುತ್ತಾ, ಆ ದಿನದಂದು ನಮ್ಮ ಕುಟುಂಬಸ್ಥರಿಗೆ, ನಮ್ಮ ಮನೆ ಮಂದಿಗೆ ವಿಶಾಲತೆಯನ್ನು ತೋರೋಣ. ಅಲ್ಲಾಹನು ನಮ್ಮ ಜೀವನ ಪೂರ್ತಿ ಅಲ್ಲಾಹನು ನಮಗೆ ಸಮೃದ್ಧಿಯನ್ನು, ಬರಕತ್ತನ್ನು ನೀಡಿ ಅನು ಅನುಗ್ರಹಿಸಲಿ. ಅಲ್ಲಾಹು ನಮ್ಮ ರಿಸ್ಕ್ನಲ್ಲಿ, ಜೀವನಾಧಾರದಲ್ಲಿ ವಿಶಾಲತೆಯನ್ನು ಅಲ್ಲಾಹ್ ನೀಡಿ ಅನುಗ್ರಹಿಸಲಿ. ಎಲ್ಲಾ ವಿಧದ ಸಂಕಷ್ಟಗಳಿಂದ, ಅದೇ ರೀತಿ ವಿಪತ್ತುಗಳಿಂದ ಅಲ್ಲಾಹನು ನಮ್ಮನ್ನು ಕಾಪಾಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.